ಆದರೆ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಮತ್ತು ಮುಸಲ್ಮಾನರ ಬಗ್ಗೆ ಯತ್ನಾಳ್ ಅಂತ ಒಬ್ಬ ಕೆಲಸಕ್ಕೆ ಬಾರದಿರತಕ್ಕಂಥ ಒಬ್ಬ ಶಾಸಕ ಯಾವಾಗಲೂ ಟಿಪ್ಪು ಸುಲ್ತಾನ್ ಮತ್ತು ಮುಸ್ಲಿಮರ ಬಗ್ಗೆನೇ ಮಾತಾಡ್ತಾನೆ ಹೊರತು ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಆಗಲಿ, ರೈತರ ಬಗ್ಗೆ ಆಗಲಿ, ಕಾರ್ಮಿಕರ ಬಗ್ಗೆ ಆಗಲಿ ಯಾವತ್ತೂ ಆತನ ಬಾಯಲ್ಲಿ ಧ್ವನಿ ಬಂದಿಲ್ಲ. ಟಿಪ್ಪು ಸುಲ್ತಾನ್, ಮುಸಲ್ಮಾನರು ಎರಡೇ ಬಗ್ಗೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ಬ್ರಿಟಿಷರು ಟಿಪ್ಪು ಸುಲ್ತಾನ್ ಕಂಡ್ರೆ ಎದುರ್ತಿದ್ರು ಅವರು. ಈಗ ಇವ್ರು ಎದುರ್ತಿದ್ರು. ಯತ್ನಾಳ್ ಅವರು ಏನು ಬ್ರಿಟಿಷ್ನವ್ರ ರಕ್ತ ಇದೆಯೋ ಅವ್ರ ದೇಹದಲ್ಲಿ, ಏನು ಮೀರ್ ಸಾದಿಕ್ ಅವ್ರ ರಕ್ತ ಇದೆಯೋ, ಏನು ನಮ್ಮ ಕಿತ್ತೂರು ಚೆನ್ನಮ್ಮಗೆ ಮೋಸ ಮಾಡಿರ್ತಕ್ಕಂಥ ಮಲ್ಲಪ್ಪ ಶೆಟ್ಟಿ ಅವ್ರ ರಕ್ತ ಅವ್ರ ದೇಹದಲ್ಲಿ ಹರಿದಿದ್ದು ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ರಕ್ತವನ್ನು ದಯವಿಟ್ಟು ಟೆಸ್ಟ್ ಮಾಡಿ, ತಮ್ಮ DNA test ಮಾಡಿ, ತಮ್ಮ ದೇಹದಲ್ಲಿ ಹರಿತಿರೋದು ಆ ರಕ್ತ ಯಾರ್ದಂತ ಹೇಳಿ. ಏಕೆಂದ್ರೆ ಅದರ ಟಿಪ್ಪು ಸುಲ್ತಾನ್ ರವರು ಶೂ ಮೇಲಿನ ಒಂದು ಧೂಳಿಗೆ ಸಹ ಈತ ಬದುಕೋದಿಲ್ಲ. ಇವ್ರು ಯಾಕೆ ಮುಸಲ್ಮಾನರಿಗೆ ಮತ್ತು ಟಿಪ್ಪು ಸುಲ್ತಾನ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾನೆ ಅಂದ್ರೆ, ಇವರಿಗೆ ಮುಸಲ್ಮಾನರಿಗೆ ಟಿಪ್ಪು ಸುಲ್ತಾನ್ ಬೈದ್ರೆ ಕೇಂದ್ರ ಸರ್ಕಾರದವರು ಅವ್ರಿಗೆ ಒಳ್ಳೆ ಒಂದು ಹುದ್ದೆ ಕೊಡ್ತಾರೆ, MLA ticket ಕೊಡ್ತಾರೆ, MP ticket ಕೊಡ್ತಾರೆ, ಮಂತ್ರಿಮಂಡಲದಲ್ಲಿ ಸ್ಥಾನ ಕೊಡ್ತಾರೆ. ಯಾಕಂದ್ರೆ ಅವರು ಚೆನ್ನಾಗಿ ಮುಸಲ್ಮಾನರ ಬಗ್ಗೆ, ಟಿಪ್ಪು ಸುಲ್ತಾನ್ ಬಗ್ಗೆ ಬೈಬೇಕು. ಆದ್ರಿಂದ ಟಿಪ್ಪು ಸುಲ್ತಾನ್ ಅವರು ಮೊನ್ನೆ ತಾನೇ ಟಿಪ್ಪು ಸುಲ್ತಾನ್ ಬಗ್ಗೆ, ಆ ಟಾಯ್ಲೆಟ್ ಬಗ್ಗೆ ಹೇಳಿದ್ದಾರೆ. ಟಾಯ್ಲೆಟ್ಗಳ ಹೆಸರು ನಿಮ್ಮ ತಂದೆ ತಾಯಿ ಹೆಸರುಗಳು ಇಟ್ಕೊಳ್ರಿ. ಟಾಯ್ಲೆಟ್ಗಳಿಗೆ ನಿಮ್ಮ ತಂದೆ ತಾಯಿ ಹೆಸರು ನಿಮ್ಮ ಟಾಯ್ಲೆಟ್ಗಳಿಗೆ ಇಟ್ಕೊಳ್ರಿ. ಟಿಪ್ಪು ಸುಲ್ತಾನ್ ಬಗ್ಗೆ ಯಾಕೆ ಮಾತಾಡ್ತೀರಾ? ಮಾತೆತ್ತಿದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ ಅಂತೀರಾ. 58 ಮುಸ್ಲಿಮ್ಸ್ ರಾಷ್ಟ್ರಗಳಿದೆ, ಅಲ್ಲಿ ನಿಮಗೆ ಟಾಯ್ಲೆಟ್ ಕೆಲಸ ಬೇಕಾದ್ರೆ ನಾವು ಕೊಡಿಸ್ತೀವಿ. ದಯವಿಟ್ಟು ಯತ್ನಾಳ್ ಅವರೇ, ನಿಮಗೆ ಟಾಯ್ಲೆಟ್ ಕೆಲಸ ಕೊಡಿಸೋದಕ್ಕೆ ನಾವು ರೆಡಿ ಇದ್ದೀವಿ. ನಿಮಗೆ ಫ್ಲೈಟ್ನಲ್ಲಿ ಕೊಡಿಸ್ತೀವಿ, ವೀಸಾ ಕೊಡ್ತೀವಿ, ಪಾಸ್ಪೋರ್ಟ್ ಕೊಡ್ತೀವಿ. 58 ರಾಷ್ಟ್ರದಲ್ಲಿ ನಿಮ್ಗೆ ಯಾವ ರಾಷ್ಟ್ರ ಬೇಕೋ ದಯವಿಟ್ಟು ತಿಳ್ಕೊಳ್ಳಿ. ಇನ್ನೊಂದೇನಂದ್ರೆ, ನಿಮ್ಮ ಗುರುಗಳು, ನಿಮ್ಮ ಸಮಾಜದ ಗುರುಗಳಿದಾರಲ್ಲ, ಶ್ರೀ ಜಯಮೃತ್ಯುಂಜಯ ಸ್ವಾಮಿ, ಅವ್ರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಅವರೇ 12 ವರ್ಷದ ಹಿಂದೆ ನಾನು ಮತ್ತು ಜಯ ಮೃತ್ಯುಂಜಯ ಸ್ವಾಮಿಯವರ ಒಂದು ಕಾರ್ಯಕ್ರಮ ನಿಮ್ಮ ಬಿಜಾಪುರದ ಕಂದಗಲ್ ರಂಗಮಂದಿರದಲ್ಲಿ ನಡೀತು. ಅಲ್ಲಿ ಸ್ವಾಮೀಜಿಯವರು ಹೇಳಿದ್ರು, ನಾನು ಮಾನಸ ಗಂಗೋತ್ರಿಯಲ್ಲಿ ಓದ್ತಿರುವಾಗ ಮೈಸೂರಿನ ಕಾಲೇಜುಗಳೆಲ್ಲ ಬಂದ್ ಮಾಡಿಸಿದ್ದೆ, ಯಾಕಂದ್ರೆ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಆಚರಣೆ ಮಾಡಿ ಅಂತ. ಅಂತ ಅಭಿಮಾನಿಗಳು ನಿಮ್ಮ ಧರ್ಮಗುರುಗಳು ಜೈ ಮೃತ್ಯುಂಜಯ ಸ್ವಾಮಿಯವರು. ದಯವಿಟ್ಟು ನಿಮ್ಮ ಸ್ವಾಮೀಜಿಗಳ ಹತ್ರ ಹೋಗಿ ಕೇಳಿ ಟಿಪ್ಪು ಸುಲ್ತಾನ್ ಯಾರಂತ, ಅವ್ರು ಹೇಳ್ತಾರೆ. ಇಲ್ಲ ಅಂದ್ರೆ ನಾನೇ ವಿಡಿಯೋ ಕಳಿಸ್ಕೊಡ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ದಯವಿಟ್ಟು ಮುಸಲ್ಮಾನರು ಶಾಂತಿ ಪ್ರಿಯರು. ನಿಮ್ಮ ತರ ಅಸೆಂಬ್ಲಿಯಲ್ಲಿ, ನೀವು ಅಸೆಂಬ್ಲಿಯಲ್ಲಿ ಹೋಗಿ ಒಂದು ಹುಚ್ಚುನಾಯಿ ತರ ಮಾತಾಡ್ತಾರೆ. ಒಬ್ಬ MLA ಆಗಿ ತಮ್ಮ ಘನತೆ ಇಟ್ಕೊಂಡ್ರಿ, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರಿ ನೀವು. ದಯವಿಟ್ಟು ಇನ್ನು ಮುಂದೆ ಟಿಪ್ಪು ಸುಲ್ತಾನ್ ಬಗ್ಗೆ ಮಾತಾಡ್ಬೇಕಾದ್ರೆ ದಯವಿಟ್ಟು ಚರ್ಚೆಗೆ ಬರ್ರಿ, ಮಾತಾಡೋಣ. ಎಲ್ಲೋ ಮೂಲೆ ಕುಂತ್ಕೊಂಡು ಮಾತಾಡಬೇಡಿ. ದಯವಿಟ್ಟು ನಮಗೆ ಈ ಮಾಧ್ಯಮದ ಮೂಲಕ ಎಚ್ಚರ ಕೊಡ್ತಿದ್ದೀನಿ. ನಾವು ಈ ದೇಶ, ಈ ನಾಡ ಪ್ರಿಯರು, ನಾವು ಕನ್ನಡ ಪ್ರಿಯರು, ದೇಶ ಪ್ರಿಯರು. ಈ ದೇಶದ ಬಗ್ಗೆ ನಮಗೆ ಅಭಿಮಾನವಿದೆ. ಮುಸಲ್ಮಾನರು ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ 1 ಲಕ್ಷ ಜನ ಹುತಾತ್ಮರಾಗಿದ್ದಾರೆ. ಅದರಲ್ಲಿ 68,000 ಜನ ಮುಸಲ್ಮಾನರು ಹುತಾತ್ಮರಾಗಿದ್ದಾರೆ. ನೀವು ಯಾರಾದರೂ ಒಬ್ಬರಾಗಿದ್ದರೆ ದಯವಿಟ್ಟು ತೋರಿಸಿ.
ದಯವಿಟ್ಟು ಮುಸಲ್ಮಾನರ ಸಬ್ಜೆಕ್ಟು, ಟಿಪ್ಪು ಸುಲ್ತಾನ್ ಸಬ್ಜೆಕ್ಟು ಬಿಡಿ. ಇಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾವು ಪ್ರತಿಭಟನೆ ಮಾಡ್ತಿದ್ವಿ. ಪ್ರತಿಭಟನೆ ಮಾಡಿದ್ರೆ ನಿಮಗೆ ಉಪಯೋಗ ಆಗುತ್ತೆ, ನಿಮಗೆ ಪ್ರಚಾರ ಸಿಗುತ್ತೆ ಅಂತ ನಾವು ಸುಮ್ಮನೆ ಇದೀವಿ ಹೊರತು, ಇಲ್ಲ ಅಂದ್ರೆ ಉಗ್ರವಾದ ಪ್ರತಿಭಟನೆ ಮಾಡೋದು ನಮಗೆ ಗೊತ್ತಿದೆ, ನಮಗೂ ಮಾತಾಡೋದು ಗೊತ್ತಿದೆ. ಮುಂದಿನ ದಿನದಲ್ಲಿ ನಿಮಗೆ ಈ ಮಾಧ್ಯಮದ ಮುಖಾಂತರ ಎಚ್ಚರ ಕೊಡ್ತಿದ್ದೀನಿ. ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಳ್ಳೋದು ಕಲ್ತ್ಕೊಳ್ಳಿ.